ಯುವ ಸಂಭ್ರಮ ಪ್ರಾರಂಭ ಆಗ್ತಾಯಿದೆ ಸಂಜೆ ಆರು ಗಂಟೆಗೆ ದಸರಾ ಪ್ರಯುಕ್ತ. ಎಲ್ಲ ತಯಾರಿಗಳನ್ನು ಮಾಡ್ಕೊಂಡು ಸುಮಾರು ನಾನ್ನೂರ ಎಪ್ಪತ್ತು ಕಾಲೇಜುಗಳು ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕೆ ಅರ್ಜಿ ಹಾಕ್ಕೊಂಡು ಮುನ್ನೂರ ಐವತ್ತು ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದಾವೆ. ಇನ್ನು ನೂರಿಪ್ಪತ್ತು ಕಾಲೇಜುಗಳು ಬಿಟ್ಟೋಗಿದ್ದಾವೆ. ಇನ್ನೊಂದಿನ ಎಕ್ಸ್ಟೆಂಡ್ ಮಾಡಿದ್ರೆ ಅವ್ರಿಗೂ ಕೂಡ ಅವಕಾಶ ಸಿಗುತ್ತೆ, ಒಂದಿನ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ದೀನಿ. ನಾನ್ನೂರ ಎಪ್ಪತ್ತು ಕಾಲೇಜಷ್ಟು ಹಸಿರು ಬಂದು ಯುವಕರು ಸಂಭ್ರಮಿಸಲಿ, ನಮ್ಮ ಸಾಂಸ್ಕೃತಿಕ ಮೆರುಗನ್ನು ಜನತೆಗೆ ಉಣಬಡಿಸಲಿ ಅಂತೇಳಿ ಅದನ್ನು ಮಾಡಿದ್ದೀವಿ. ಇಂದು ಬೆಳಗ್ಗೆ ಚಿತ್ರಕಲಾ ಪರಿಷತ್ತಿನಲ್ಲಿ
ನೆಕ್ಸ್ಟ್
ಆದಮೇಲೆ ಟಿಕೆಟ್
ಆಮೇಲೆ ಹೇಳ್ತೀರದನ್ನ, ಓಕೆ, ಅದನ್ನು ಕೂಡ ಬೆಳಗ್ಗೆ ಉದ್ಘಾಟನೆ ಮಾಡಿದ್ದೀವಿ. ಈಗ ಚೆಸ್ಕಾಮ್ ವತಿಯಿಂದ ಸಹಜವಾಗಿ ದಸರೆಯ ಆಕರ್ಷಕ ವಿಷಯಗಳಲ್ಲಿ ಪ್ರಮುಖವಾಗಿರುವ ವಿಷಯಗಳಲ್ಲಿ ನಮ್ಮ ಬೆಳಕು ಕೂಡ ಒಂದು. ಇಡೀ ಜನರ ಕಣ್ಮನಗಳನ್ನು ಜಗಮಗಿಸುವ ಬೆಳಕು ಇಡೀ ಮೈಸೂರನ್ನು ಬೆಳಗ್ತಾ ಇರ್ತಕ್ಕಂಥದ್ದು ನಡೆದು ಬಂದಂಥ ವಿಷಯ. ಈ ಸಾರಿ ಚೆಸ್ಕಾಮ್ ಅವರು ಎಮ್ ಡಿ ಚ ಶೀಲಾರವರು ಮತ್ತು ಮಣಿಗೋಪಾಲ್ ರಾಜು, ಸುನೀಲ್ ಅವರು ಟೀಮು, ಅನಿತಾ, ಈ ಟೀಮೆಲ್ಲ ಸೇರಿ ಇನ್ಯಾರು ಇದ್ದಾರೆ ಅವರೆಲ್ಲ ಸೇರಿ, ನಿನ್ನ ಹೆಸರೇನಪ್ಪ, Purnachandra team, ಇವರೇ ಲಾಸ್ಟ್ ಟೈಮ್ ಕೆಲಸ ಮಾಡಿದವರು.
Purnachandra sir.
ತುಂಬ ವಿಭಿನ್ನವಾಗಿ ವಿದ್ಯುತ್ ಶಕ್ತಿ ಬೆಳಕನ್ನು ಮಾಡಲಿಕ್ಕೆ ಹೊರಟಿದ್ದಾರೆ.